ಕಾರಿನಲ್ಲಿ ಪ್ರಾರ್ಥನಾ ಇರ್ತಾಳ? ಇದ್ದರೆ ತಾನೇನ್ ಮಾಡ್ತಾನೆ? ಅವಡುಗಚ್ಚಿ ಆಕ್ಸಿಲರೇಟರ್ ತಿರುಗುತ್ತಲೇ ಕೇಳಿಕೊಂಡ ಹಿಮವಂತ. ಬೀಸುತ್ತಿದ್ದ ಬಲವಾದ ಗಾಳಿಗೆ ಕಣ್ಣಲ್ಲಿ ಉದ್ಭವಿಸಿದ ನೀರು ಕೆನ್ನೆಗಿಳಿತಾ ಇದ್ವು. ನಾನು ಅಳ್ತಾ ಇದ್ದೀನಾ? ಕೇಳ್ಕೊಂಡ ಹಿಮವಂತ. ಅತ್ತದ್ದು ನೆನಪಿಗೆ ಇಲ್ಲ ಅನ್ನಿಸ್ತು. ಆದರೆ ಅಜ್ಜಯ್ಯ ಸಾಯುವ ಮುನ್ನಾ ಕ್ಷಣಗಳಲ್ಲಿ ಇಷ್ಟೇ ಉದ್ರಿಕ್ತನಾಗಿದ್ದೆ. ಬಾಗಿಲಿಗೆ ಬಂದ ಸಾವಿನ ರೆಟ್ಟೆ ಹಿಡಿದು ಇದೊಂದು ಸಲ ನನ್ನ ಅಜ್ಜಯ್ಯನನ್ನ ಬಿಟ್ಟು ಹೋಗು ಎಂದು ಕದನಕ್ಕೆ ನಿಲ್ಲುವಷ್ಟು ವ್ಯಗ್ರನಾಗಿದ್ದೆ. ಆತ ಕೊಟ್ಟ ದೀಕ್ಷೆ, ಕಲಿಸಿದ ಮಂತ್ರ, ಹೇಳಿಕೊಟ್ಟ ಬೀಜಾಕ್ಷರ, ಬಿಟ್ಟುಕೊಟ್ಟ ವಾಮಲೋಕದ ಗುಟ್ಟುಗಳು, ಊಹು, ಯಾವುದನ್ನ ಬಳಸಿಯೂ ಅಜ್ಜಯ್ಯನನ್ನ ಸಾವಿನ ದವಡೆಯಿಂದ ಉಳಿಸಿಕೊಳ್ಳಲಾಗ್ಲಿಲ್ವಲ್ಲ ಅಂತ ಅನ್ನಿಸ್ದಾಗ ಹೀಗೆ ವ್ಯಗ್ರನಾಗಿದ್ದೆ. ಗಾಡಿ ಕೊಪ್ಪದ ನಡು ಬಯಲಿನಲ್ಲಿ ನಿಂತು ಆಕಾಶದ ಕಡೆಗೆ ಮುಖ ಮಾಡಿ ವಿಕಾರವಾಗಿ ಒರಲುಕೊಂಡಿದ್ದೆ. ನೆಲ ಅದರಿ ಹೋಗುವಂತೆ ಕಾಲು ಕೆಡವಿದ್ದೆ. ಅಜ್ಜಯ್ಯನ ಕಡೆ ಉಸಿರು ದೇಹದಿಂದ ಹೊರಬಿದ್ದು ಆತನ ನಿಶ್ಚಲ ಶರೀರ ಗೋಣಚೆಲ್ಲಿ ಮಲಗ್ತಾ ಇದ್ದಂತೆಯೇ ತನ್ನೆಲ್ಲ ಆಕ್ರೋಶ, ಸಿಟ್ಟು, ವ್ಯಗ್ರ ಭಾವಗಳೆಲ್ಲ ಕರಗಿ ಹೋಗಿ ಅಲ್ಲೊಂದು ನಿಸ್ಸಹಾಯಕ ವ್ಯಥೆ ಮತ್ತು ಏನೇನೂ ಮಾಡಲಾಗದಂತಹ ನಿಷ್ಕ್ರಿಯ ಮೌನ ಸ್ಥಾಪಿತವಾಗಿ ಹೋಗಿತ್ತು. ಸಂಜೆ ಹೊತ್ತಿಗೆ ರಸೂಲ್ ಜಮಾದಾರ ಬರದೆ ಹೋಗಿದ್ದಿದ್ರೆ ಅಜ್ಜಯ್ಯನ ಪಾರ್ಥಿವವನ್ನ ಮಣ್ಣಲ್ಲಿ ಬೆರೆಸಿ ಬರಬೇಕೆಂದು ಕೂಡ ತನಗೆ ತೋಚ್ತಾ ಇರಲಿಲ್ಲ. ಸಾವಿನ ಸಮ್ಮುಖದಲ್ಲಿ ಅಷ್ಟೊಂದು ನಿತ್ರಾಣವಾಗಿ ಹೋಗಿದ್ದೆ. ಆದರೆ ಈ ಕ್ಷಣ ನನ್ನನ್ನು ಆಳ್ತಾ ಇರುವ ವ್ಯಗ್ರತೆ ಹಾಗೆ ನಿಸ್ಸಹಾಯಕ ವ್ಯಥೆಯಾಗಿ ಪರಿವರ್ತಿತವಾಗೋದಿಲ್ಲ. ಕಾರ್ನಲ್ಲಿ ಪ್ರಾರ್ಥನಾ ಕಾಣಿಸಿದ ಮರುಕ್ಷಣ ತಾನೇನ್ ಮಾಡ್ತಾನೆ? ಆಮೇಲೆ ದೇಬು ಬದುಕಿರ್ತಾನ? ಅಸಲಿಗೆ ಪ್ರಾರ್ಥನಾ ಬದುಕುಳಿದಿರ್ತಾಳ? ಗೊತ್ತಿಲ್ಲ. ಪ್ರಾರ್ಥನಾ ಬದುಕಿರಬೇಕು. ಅವಳನ್ನ ತಾನು ಯಾವತ್ತಿಗೂ ಕಳೆದುಕೊಳ್ಳಕೂಡದು. ಅವಳು ಸಾಯ್ಲಿ ಅಂತ ಯಾವತ್ತೂ ತನ್ನ ಮನಸ್ಸು ಬಯಸೋದಿಲ್ಲ. ಪ್ರಾರ್ಥನಾ ಅನ್ನೋದು ಹುಡುಗಿಯಲ್ಲ, ಅದು ಬದುಕು, ಅದು ಕನಸು, ಅದು ನನ್ನ ಬದುಕಿನ ಎಲ್ಲ ಅಲ್ಟಿಮೇಟ್ಗಳ ಅಲ್ಟಿಮೇಟ್. ಪ್ರಾರ್ಥನಾ ಸಾಯ್ಕೂಡ್ದು. ಇಷ್ಟಕ್ಕೂ ಸತ್ತು ಹೋಗುವಂತಹ ತಪ್ಪು ಅವಳೇನ್ ಮಾಡಿದಾಳೆ? ದೇಬುವಿನ ಕಾರ್ನಲ್ಲಿ ಕುಳಿತದ್ದು ಸತ್ತು ಹೋಗುವಂತಹ ತಪ್ಪ? ಕುಳಿತಿದ್ರೆ ಕುಳಿತಿದ್ದಾಳು, ಜೊತೆಗೆ ಓದೋ ಹುಡುಗ ಅನಿರೀಕ್ಷಿತವಾಗಿ ದಾರಿಯಲ್ಲಿ ಸಿಕ್ಕ. ಬಸ್ಸಿನ ಕಿಟಕಿಯಲ್ಲಿ ಅವಳನ್ನ ಕಂಡವನು ಕೈಚಾಚಿ ಕೆಳಗಿಳಿಸ್ಕೊಂಡ. ತಪ್ಪೇನಿದೆ?
ತುಂಬಾ ಅಮಾಯಕ ಹುಡುಗಿ ಪ್ರಾರ್ಥನಾ. ಅವಳ ಕಣ್ಣೇ ಸಾಕು, ಅಬೋಧ ಮಕ್ಕಳಿಗಿರುವಂತಹ ಕಣ್ಣು. ಛೆ, ಅವಳು ನಾನು ಬದುಕಿರೋ ತನಕ ಬದುಕಿರಬೇಕು. ಹಾಗಾದ್ರೆ ದೇಬ್ ಮಾತ್ರ ಸಾಯ್ಬೇಕಾ? ಅವನೇನಂಥ ತಪ್ಪು ಮಾಡಿದ್ದಾನೆ? ಆರಂಭದಲ್ಲೇ ಕೆಟ್ಟ ಕೆರ ಹಿಡಿದ ವಿಲಾಸಿ ಹುಡುಗ. ಹೆಚ್ಚೆಂದ್ರೆ ಅವನೆಡೆಗೆ, ಅವನ ಶ್ರೀಮಂತಿಕೆಯೆಡೆಗೆ ಪ್ರಾರ್ಥನಾಳಿಗೆ ಒಂದು ಬೆರಗು ಹುಟ್ಟಬಹುದು ಅಷ್ಟೇ ಹೊರತು ತನ್ನಂಥ ಹಿಮವಂತ ವ್ಯಕ್ತಿತ್ವದೊಂದಿಗೆ ಮೈಲಿಗಟ್ಟಲೆ ಹೆಜ್ಜೆ ಹಾಕಿದವಳನ್ನ ದೇಬುವಿನಂತಹ ಬಲಹೀನ ಮನುಷ್ಯ ದಾರಿ ತಪ್ಪಿಸಲು ಸಾಧ್ಯವೇ? ಅವಳೇ ಹೇಳಿದ್ದಳಲ್ಲ, ದೇವರಿಗೆ ಯಾರಾದರೂ ಮೋಸ ಮಾಡ್ತಾರ? ಹಾಗೆಲ್ಲ ಅನ್ನಿಸ್ತಾ ಇದ್ದಂತೆಯೇ ಹಿಮವಂತನಿಗೆ ಗೊತ್ತಿಲ್ಲದೆ ಮೊಬೈಕಿನ ವೇಗ ಕಡಿಮೆಯಾಗ್ತಾ ಹೋಯಿತು. ಹೊನ್ನಾಳಿ ಸಮೀಪದ ಟಿ ಬಿ ಸರ್ಕಲ್ಲು ತಲುಪೋ ಹೊತ್ತಿಗೆ ಇದ್ಯಾವ ಅನುಮಾನದ ಕುದುರೆ ಹತ್ತಿ ಬಂದೆ ಅಂತ ಅನ್ನಿಸ್ತಾ ಇತ್ತು. ಹಿಂತಿರುಗಿ ಹೋಗ್ಬಿಡ್ಲಾ ಅಂತ ಕೂಡ ಯೋಚನೆ ಮಾಡ್ದ. ಒಂದೇ ಕಾಲೇಜಿನಲ್ಲಿ ಓದುವ ಹುಡುಗ ಹುಡುಗಿ ಶಿವಮೊಗ್ಗದಿಂದ ದಾವಣಗೆರೆಗೆ ಒಂದು ಕಾರ್ನಲ್ಲಿ ಕುಳಿತು ಪ್ರಯಾಣ ಮಾಡಿದ್ರೆ ಅದು ಅಪಚಾರವಲ್ಲ. ಜುವೆಲ್ ರಾಕ್ ಹೋಟೆಲಿನ ಕೋಣೆಯಲ್ಲಿದ್ದ ದೇಬುವಿಗೆ ಶಿವಮೂರ್ತಿ ಸರ್ಕಲ್ದಿನ ಬೂತಿನಿಂದ ಪ್ರಾರ್ಥನಾ ಫೋನ್ ಮಾಡಿದ್ರೆ ಅದು ಅಪರಾಧವಲ್ಲ. ಆದರೆ ತನಗೆ ಹೇಳಿಯೇ ಮಾಡಬಹುದಾಗಿತ್ತು. ಗೆಳತಿಯ ಮನೆಗೆ ಅಂತ ಹೇಳುವ ಜರೂರತ್ತೇನಿತ್ತು? ದಾವಣಗೆರೆಗೆ ಹೊರಟವಳು ದೇಬುವಿನೊಂದಿಗೆ ಕಾರ್ನಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳಿಯೇ ಹೊರಡಬಹುದಾಗಿತ್ತು. ದಾರಿಯಲ್ಲಿ ಬಸ್ ಇಳಿದು ಅವನು ಕಾರ್ ಹತ್ತಿ ದಾವಣಗೆರೆಯ ತನಕ ಹರಟುತ್ತಾ ಹೋಗುವಂತ ಜರೂರತ್ತಾದರೂ ಏನಿತ್ತು? ಸಣ್ಣ ಸಣ್ಣ ವಂಚನೆಗಳೇ ಅಲ್ವಾ ಮುಂದೊಂದು ದಿನ ಅಂತಿಮ ಆಘಾತಕ್ಕೆ ಕಾರಣವಾಗೋದು. ಶತಾಯ ಗತಾಯ ಬೆನ್ನತ್ತಿ ಬಗೆಹರಿಸಿಯೇ ಬಿಡೋಣ. ಅನುಮಾನ ಸಾಕಿಕೊಂಡು ನರಳೋದ್ಯಾಕೆ? ಮತ್ತೆ ಮೊಬೈಕಿನ ಆಕ್ಸಿಲರೇಟರ್ ಹಿಂಡತೊಡಗಿದ. ದಿಕ್ಕು ತಪ್ಪಿದ ಕುದುರೆಯಂತೆ ಬೈಕ್ ಓಡ್ತಾ ಇದ್ರೆ ಹಿಮವಂತನ ಮನಸ್ಸು ಮತ್ತೆ ವ್ಯಗ್ರವಾಗ್ತಾ ಇತ್ತು. ಹೊನ್ನಾಳಿ ದಾಟಿ ಮಲೇಬೆನ್ನೂರು ದಾಟಿ ಇನ್ನೇನು ಹರಿಹರದ ಕಡೆಗೆ ಹೊರಳಬೇಕು, ಗಕ್ಕನೆ ಬ್ರೇಕ್ ಹಾಕ್ದ. ರಸ್ತೆ ಬದಿಯ ಚಿಕ್ಕದೊಂದು ಡಾಬಾದಂತಹ ಹೋಟೆಲ್ಲಿನ ಮುಂದೆ ನಿಂತಿದ್ದ ದೇವಶಿಶು ಬಂಡೋಪಾಧ್ಯಾಯನ ಕಾರ್ ಕಾಣಿಸ್ತು. ಒಳಗೆ ಯಾರೂ ಇರಲಿಲ್ಲ. ಹೋಟೆಲ್ನಲ್ಲಿ ಕುಳಿತಿರಬೇಕು. ಅನತಿ ದೂರದಿಂದಲೇ ಮೊಬೈಕಿನ ಕಣ್ಣಿಗೆ ಚುಚ್ಚಿದ್ದ ಕೀ ತಿರುಗಿಸಿ ಯಂತ್ರ ಗುರುಗುಡೋದನ್ನ ನಿಲ್ಲಿಸ್ದ. ಚೂರು ಸದ್ದು ಮಾಡದಂತೆ ಮೊಬೈಕನ್ನ ಹೋಟೆಲಿನ ಎದುರಿಗೆ ನಿಲ್ಲಿಸಿ ಎರಡೇ ಹೆಜ್ಜೆಗಳಲ್ಲಿ ಪುಟ್ಟ ಡಾಬಾದಂತಿದ್ದ ಹುಲ್ಲು ಛಾವಣಿಯ ಹೋಟೆಲಿನ ಒಳಕ್ಕೆ ಕಾಲಿಟ್ಟುಬಿಟ್ಟ. ಆಗ ಕಾಣಿಸ್ದ ದೇಬು, ದೇವ ಶಿಶು ಚಂದ್ರನಾಥ ಬಂಡೋಪಾಧ್ಯಾಯ. ಸನ್ನಿವೇಶ ಬದಲಾಗ್ತಾ ಇದೆ. ದೇಬು, ಇಲ್ಲಿ ಕಾರ್ ನಿಲ್ಸು. I will get into the bus. ನಿನಗೆ ಮತ್ತೆ ಸಾಯಂಕಾಲ ಸಿಗ್ತೀನಿ ಹಾಸ್ಟೆಲ್ ಹತ್ರ. ನಾನು ಮಲೆಬೆನ್ನೂರಿಂದ ದಾವಣಗೆರೆಗೆ ಬಸ್ಸಲ್ಲಿ ಹೋಗ್ತೀನಿ.
ಹುಲ್ಲು ಚಾವಣಿಯ ಡಾಬಾದೊಳಕ್ಕೆ ಹಿಮವಂತ್ ಕಾಲಿಡೋದಕ್ಕೆ ಕೇವಲ ಹದಿನೈದು ನಿಮಿಷಗಳಿಗೆ ಮುಂಚೆ ಹಾಗಂತ ಹೇಳಿ ಕಾರಿಂದ ಇಳಿದೋಗಿದ್ಲು ಪ್ರಾರ್ಥನಾ. ಮೋಸ ಮಾಡಲೇಬೇಕು ಅಂತ ತೀರ್ಮಾನಿಸಿ ಹೊರಡುವ ಹೆಣ್ಣು ಮನಸ್ಸು ಅಂಥ ಅಪಾಯವನ್ನೇ ಆದರೂ ಮೊದಲೇ ಊಹಿಸಿಬಿಡುತ್ತದಂತೆ. ಶಿವಮೊಗ್ಗದಿಂದ ಹೊರಟ ಕ್ಷಣದಿಂದಲೂ ಒಂದೇ ತಳಮಳ. ಬಸ್ಸು ಖಾಲಿಯಾಗಿತ್ತು. ಕಿಟಕಿ ಪಕ್ಕದಲ್ಲಿ ನಿಂತ ಹಿಮವಂತ ನಿಷ್ಕಲ್ಮಶ ಕಣ್ಣುಗಳಲ್ಲಿ ತನ್ನನ್ನೇ ನೋಡುತ್ತಾ ಚೆನ್ನಾಗಿ ಓದು, ಪತ್ರ ಬರಿ, ಹೆಚ್ಚಿಗೆ ಹಣ ಬೇಕಾದರೆ ಕೇಳು ಅಂತೆಲ್ಲ ಹೇಳ್ತಾ ಇದ್ರೆ ತನ್ನ ಕಣ್ಣು ದೇಬುವಿನ ಕಾರು ಎಲ್ಲಾದ್ರೂ ಕಾಣಿಸುತ್ತಾ ಅಂತ ಅರಸ್ತಾ ಇದ್ವು. ದೂರ ದಾವಣಗೆರೆಯಲ್ಲೆಲ್ಲೋ ಇರುವಾಗ ಹಿಮವಂತನನ್ನ ವಂಚಿಸೋದು ಬೇರೆ, ಅವನನ್ನ ಕಣ್ಣೆದುರಿಗೆ ಇಟ್ಕೊಂಡು ದೇಬುವನ್ನ ಹುಡ್ಕೋದಿದೆಯಲ್ಲ, ಅದು ದೇವರನ್ನೇ ವಂಚಿಸಿದಂತಹುದು. ಆದರೆ ಹೆಂಗಸಿನ ಸೆಳೆತಗಳು ಅವಳನ್ನ ಎಂಥ ವಂಚನೆಗೂ ಅನುವು ಮಾಡಿಬಿಡುತ್ತವೆ. ಅಷ್ಟಲ್ಲದೆ ತೋಳಿಗೆ ತಲೆಯಿಟ್ಟು ಆತ್ಮ ಸಾಂಗತ್ಯದ ಆನಂದ ಅನುಭವಿಸಿದ್ರೆ ಸಾಕು ಅಂತ ಮಲಗಿದ ಹಿಮವಂತನನ್ನ ಕೊಡವುಕೊಂಡು ಮೇಲೆದ್ದು ದೇಬುವಿಗೆ ಫೋನ್ ಮಾಡಲು ಓಡಿ ಬರ್ಲಿಲ್ವಾ? ಶಿವಮೊಗ್ಗಗೆ ಬಂದ ಕ್ಷಣದಿಂದ ದೇವರಿಗೆ ಒಂದಾದ ಮೇಲೊಂದು ಸುಳ್ಳು ಹೇಳಿರ್ಲಿಲ್ವಾ? ಊರ್ಮಿಳ ಸಿಗರೇಟ್ ಸೇತ್ತಾಳೆ, ವಿಸ್ಕಿ ಕುಡಿತಾಳೆ ಅಂತ ಗೊತ್ತಾದಾಗ ಅದೆಲ್ಲ ಎಷ್ಟು ದೊಡ್ಡ ಅಪರಾಧ ಎಂಬಂತೆ ಯೋಚನೆ ಮಾಡ್ತಾ ಇದ್ದ ತಾನೇನ ಹಿಮವಂತನ ತೆಕ್ಕೆ ಕೊಡವುಕೊಂಡು ದೇಬುವಿನ ಕಡೆಗೆ ಓಡ್ ಬಂದದ್ದು. ಶಿವಮೊಗ್ಗದ ಸರಹದ್ದು ದಾಟೋ ಮುನ್ನ ಬಸ್ಸಿಗೆ ಕೈ ತೋರಿಸಿ ಕಾರು ಅಡ್ಡ ನಿಲ್ಲಿಸಿ ತನ್ನನ್ನ ಬಸ್ಸಿನಿಂದ ಇಳಿಸಿ ಕಾರಿಗೆ ತುಂಬಿಕೊಂಡ ದೇಬ್ ಬಾಬು ಯಥಾಪ್ರಕಾರ ಲಹರಿಗೆ ಬಿದ್ದು ಹೊರಟುತ್ತಾ ಇದ್ರೆ ಅದೇಕೋ ಹಿಮವಂತ ಹಿಂದಿನ ಸೀಟಿನಲ್ಲೇ ಕುಳಿತು ಎಲ್ಲವನ್ನೂ ಕೇಳಿಸ್ಕೊಳ್ತಾ ಇದ್ದಾನೇನೋ ಅಂತ ಅನಿಸಿ ಮನಸ್ಸು ಚಡಪಡಿಸಿ ಹೋಗಿತ್ತು. ದಾವಣಗೆರೆಯಲ್ಲೂ ಹಾಗೆ. ಇಳಿ ಸಂಜೆಯ ಮಸುಕಿನಲ್ಲಿ ದೇವಸ್ಥಾನದ ಮೆಟ್ಟಿಲ ಮೇಲೆ ಕುಳಿತು ದೇಬುವಿನ ಕೈ ಹಿಡಿದು ಮಾತನಾಡ್ತಾ ಇದ್ರೆ ದೇವರಂತ ಹಿಮವಂತ ಗರ್ಭಗುಡಿಯೊಳಗಿನಿಂದ ಎದ್ದು ದಡಬಡನೆ ಮೆಟ್ಟಿಲಿಳಿದು ಬಂದು ಏನಿದು ಪ್ರಾರ್ಥನಾ ಅಂದ್ಬಿಡ್ತಾನೇನೋ ಎಂಬ ಚಡಪಡಿಕೆ ಆಗ್ತಾ ಇತ್ತು. ಕಾರ್ನಲ್ಲಿ ಕುಳಿತ ಕ್ಷಣದಿಂದ ಒಂದೇ ಸಮನೆ ತಳಮಳಿಸ್ತಾ ಇದ್ದಾಳೆ. ಈ ರಿಸ್ಕು ತೆಗೆದುಕೊಳ್ಬಾರ್ದಿತ್ತೇನೋ. ಶಿವಮೊಗ್ಗಕ್ಕೆ ತಂದ್ಬಿಟ್ಟ ದೇಬು. ಹೋಗು ಅಂದ್ರೆ ವಾಪಸ್ ಹೋಗ್ಬಿಡ್ತಿದ್ದ. ತಾನೇ ಅವನನ್ನ ಉಳಿಸ್ಕೊಂಡಿದ್ಲು. ವಾಪಸ್ಸು ಕಾರ್ನಲ್ಲಿ ಮಾತಾಡುತ್ತಾ, ಹಾಡು ಕೇಳುತ್ತಾ, ಸ್ಪರ್ಶಿಸುತ್ತಾ, ಎದೆಗಾನಿಕೊಳ್ಳುತ್ತಾ ದಾರಿ ಕಳೆಯುವ ಸಡಗರಕ್ಕಾಗಿ. ಅಂಥ ಏಕಾಂತದ ಕಾರ್ಯಾತ್ರೆಗಳೇನಿದ್ರೂ ರಾತ್ರಿಗಳಲ್ಲೇ ಚೆಂದ. ಹಗಲುಗಳಲ್ಲಿ ರಸ್ತೆಯ ಮೇಲಿನ ಪ್ರತಿ ಮುಖವೂ ಕಾರಿನ ಒಳಕ್ಕೆ ಇಣುಕುತ್ತೆ. ಎದುರಿಗೊಂದು ಬಸ್ ಬಂದರೆ ಸಾಕು, ಯಾರು ನೋಡಿದ್ರೋ ಯಾರು ಗುರುತು ಹಿಡಿದ್ರೋ ಎಂಬ ಚಡಪಡಿಕೆ. ದಿಡಗ್ಗನೆ ಅವನ ತೆಕ್ಕೆ ಬಿಟ್ಟು ಸೀರೆ ಸೆರಗು ಸರಿಪಡಿಸ್ಕೊಂಡು ಗಂಭೀರವಾಗಿ ಕೂರಬೇಕು. ಅದೆಲ್ಲ ಅಲ್ಲ, ಇವತ್ತು ದೇಬುವಿನೊಂದಿಗೆ ಕಾರು ಹತ್ತಿ ಬರಬಾರ್ದಾಗಿತ್ತು ಅಂತ ಶಿವಮೊಗ್ಗ ಬಿಟ್ಟ ಕ್ಷಣದಿಂದ ಅನ್ನಿಸ್ತಲೇ ಇತ್ತು. ಅವನು ಸುಮ್ಮನೆ ಹೆಗಲ ಮೇಲೆ ಕೈ ಹಾಕಿದ್ರೂ ಸಿಡಿಮಿಡಿ. ಮಾತಿಗೆ ಮಾತು ಜೋಡಿಸುವ ಉತ್ಸಾಹವಿಲ್ಲ. ನಿನ್ನೆ ಮಧ್ಯಾಹ್ನ ಹಿಮವಂತ ತೋಳಿಗೆ ತಲೆ ಇಟ್ಟ ಕೂಡಲೇ ಆಯ್ತಲ್ಲ, ಅಂಥದ್ದೊಂದು ಕಳವಳ ದೇಬುವಿನ ಬೆರಳು ತಾಕಿದ್ರೂ ಆಗ್ತಾ ಇದೆ.
ನಿಜ ಹೇಳು ಪ್ರಾರ್ಥನಾ, ನೀನು ದೇಬುವನ್ನ ಮನಸಾರೆ ಪ್ರೀತಿಸ್ತಾ ಇಲ್ಲ ಅಲ್ವಾ? ಒಳಮನಸ್ಸು ನಿಲ್ಲಿಸಿ ಕೇಳದಂತಾಯ್ತು. ಕೊಂಚ ಸಮಯ ಕೊಡು, ನನ್ನೊಳಗೆ ನಾನೇ ಒಂದು ಉತ್ತರ ಹುಡುಕಿಕೊಳ್ಳಬೇಕಾಗಿದೆ. ನಾನು ದೇಬುವನ್ನ ಪ್ರೀತಿಸ್ತಾ ಇಲ್ಲ ಅನ್ನೋದಾದ್ರೆ ಹಿಮವಂತನನ್ನ ಯಾಕೆ ವಂಚಿಸುತ್ತಾ ಇದ್ದೀನಿ? ಹಿಮವಂತನ ಮೇಲೆ ಪ್ರೀತಿ ಉಳಿದಿಲ್ಲ ಅನ್ನೋದಾದ್ರೆ ದೇಬುವನ್ನ ಯಾಕೆ ಸಹಿಸದಾಗ್ತಾ ಇದ್ದೀನಿ? ಊರ್ಮಿಳೆಯನ್ನ ಕೇಳ್ಬಿಡ್ಲಾ? ಸ್ಟಾಪ್ here Deb Babu, ಸಂಜೆ ಸಿಗ್ತೀನಿ ಅಂದವಳೆ ಅವನ ಉತ್ತರಕ್ಕೂ ಕಾಯದೆ ಮಲೆಬೆನ್ನೂರಿನ ಬಸ್ ಸ್ಟ್ಯಾಂಡಿನಿಂದ ನಿಧಾನವಾಗಿ ತೇಕುತ್ತಾ ಹೊರಟಿದ್ದ ಅದೇ ಶಿವಮೊಗ್ಗ ದಾವಣಗೆರೆಯ ಬಸ್ ಹತ್ಕೊಂಡು ಖಾಲಿ ಇದ್ದ ಸೀಟೊಂದರಲ್ಲಿ ಕುಳಿತು ನಿಟ್ಟುಸಿರಾಗಿದ್ದಳು ಪ್ರಾರ್ಥನಾ. ಅದಾದ ಹದಿನೈದು ನಿಮಿಷಗಳ ನಂತರವೇ ರಸ್ತೆ ಬದಿಯ ಡಾಬಾದೊಳಕ್ಕೆ ಹಿಮವಂತ ಕಾಲಿಟ್ಟಿದ್ದು ಮತ್ತು ದೇಬುವಿನೊಂದಿಗೆ ಪ್ರಾರ್ಥನಾ ಇಲ್ಲದುದನ್ನ ಕಂಡು ನಿಟ್ಟುಸಿರಾಗಿದ್ದು. ಸನ್ನಿವೇಶ ಮತ್ತೆ ಬದಲಾಗ್ತಾ ಇದೆ. ನಾನು ದಾವಣಗೆರೆಗೆ ಬಂದಿದ್ದೆ ಅನ್ನೋ ವಿಷಯ ಪ್ರಾರ್ಥನೆಗೆ ಹೇಳ್ಬೇಡಿ ಅನ್ನೋ ಹೊತ್ತಿಗೆ ಹಿಮವಂತನಿಗೆ ಎದೆಯ ಒಳಗಿನ ಪ್ರಾಣ ಬಾಯಿಗೆ ಬಂದಂತಾಗಿತ್ತು. ಆದರೆ ಊರ್ಮಿಳಾ ಆ ಬಗ್ಗೆ ಚಿಕ್ಕದೊಂದು ಕುತೂಹಲವನ್ನು ತೋರ್ಪಡಿಸಲಿಲ್ಲ. ಮಧ್ಯಾಹ್ನದ ಕ್ಲಾಸ್ ಮುಗಿಸಿ ಹಾಸ್ಟೆಲ್ಲಿಗೆ ಹಿಂತಿರುಗ್ತಾ ಇದ್ದವಳಿಗೆ ದಾರಿಯಲ್ಲಿ ಹಿಮವಂತನನ್ನ ಕಂಡು ಭರಿಸಲಾಗದಷ್ಟು ಅಚ್ಚರಿ ಆನಂದಗಳಾಗಿದ್ದುವು. ಯಾವತ್ತೂ ಅವನನ್ನ ಆ ಭಂಗಿಯಲ್ಲಿ ನೋಡಿರಲಿಲ್ಲ. ಮೊಬೈಕಿನ ಮೇಲೆ ಕುಳಿತು ಒಂದು ಕಾಲು ನೆಲಕ್ಕೂರಿದ್ದ, ಕಣ್ಣು ಕೆಂಪಡರಿದ್ವು, ತಲೆಗೂದಲ ಶಿಸ್ತು ಕೆಟ್ಟಿತ್ತು, ತುಂಬಾ ದಣಿದಂತಿದ್ದ. ಬೆಳಗ್ಗೆಯಷ್ಟೇ ಅವನಿಂದ ಬೀಳ್ಕೊಂಡು ದಾವಣಗೆರೆಗೆ ಬಂದಿದ್ಲಲ್ಲ ಪ್ರಾರ್ಥನಾ. ಬೆನ್ನ ಹಿಂದೆಯೇ ಶಿವಮೊಗ್ಗದಿಂದ ಬಂದ್ಬಿಟ್ನ ಹಿಮವಂತ. ಜಗಳ ಏನಾದ್ರೂ ಆಡ್ಕೊಂಡ್ರ? ದೇಬುವಿನ ವಿಷಯ ಏನಾದ್ರೂ ಬಯಲಾಯ್ತಾ? ಹುಡುಗಿ ದುಡುಕಿ ಬಾಯ್ ಬಿಟ್ಬಿಟ್ಲ? ಹಿಮವಂತನನ್ನ ನೋಡಿದ ಕ್ಷಣಾರ್ಧದಲ್ಲೇ ಅಷ್ಟೆಲ್ಲವನ್ನೂ ಆಲೋಚಿಸ್ಬಿಟ್ಲು ಊರ್ಮಿಳ. ಆದ್ರೆ ಅದ್ಯಾವುದನ್ನು ಕೇಳದೆ ಹೇಗಿದ್ದೀರಿ ಅಂದಳು. ತುಂಬಾ ಹಸ್ಕೊಂಡಿದ್ದೀನಿ, ನನಗೊಂದು ಊಟ ಹಾಕ್ಸ್ಬೇಕು ನೀವು. ಹಾಸ್ಟೆಲ್ನಲ್ಲಿ ಪ್ರಾರ್ಥನಾ ಇಲ್ಲ, ಬೆಳಗ್ಗೆ ಊರಿಂದ ಬಂದು ಕಾಲೇಜ್ ಹೋಗಿದ್ದಾಳೆ ಅಂದ್ರು. ಅವಳನ್ನ ನಾನೇ ಬೆಳಗ್ಗೆ ಬಸ್ ಹತ್ಸಿ ಕಳಿಸಿದ್ದೆ. ಅನಿರೀಕ್ಷಿತವಾಗಿ ದಾವಣಗೆರೆಗೆ ಬರೋ ಹಾಗಾಯ್ತು. ಯಾರ್ದೋ ಮೋಟರ್ ಬೈಕ್ ತಗೊಂಡು ಬಂದ್ಬಿಟ್ಟೆ. ವಿಪರೀತ ಹಸುವು, ಜೊತೇಲಿ ಬಂದ್ರೆ ಒಂದು ಊಟ ಮಾಡಬಹುದು ಅಂದ ಹಿಮು. ಬೇರೇನೂ ಯೋಚನೆ ಮಾಡದೆ ಬೈಕ್ ಹೊತ್ತಿ ಹಿಮವಂತನ ಬೆನ್ನ ಆಸರೆಗೆ ಕೈಯಿಟ್ಲು ಊರ್ಮಿಳ. ಕಲ್ಲು ಮುಟ್ಟದಂತಾಯಿತು. ಹಿಮವಂತನ ವ್ಯಕ್ತಿತ್ವವಷ್ಟೇ ಅಲ್ಲ, ದೇಹಕ್ಕೂ ಅಂಥದ್ದೊಂದು ಗಟ್ಟಿತನವಿದೆ ಅನ್ನಿಸ್ತು. ಅವಳು ಹೋಟೆಲ್ಲಿನ ಹಾದಿ ಸೂಚಿಸುತ್ತಾ ಹೋದಳು. ಹಿಮವಂತ ಮಾತೇ ಇಲ್ಲದೆ ಡ್ರೈವ್ ಮಾಡ್ತಾ ಇದ್ದ. ಊಟ ಮಾಡುವಷ್ಟು ಹೊತ್ತು ಅವನು ಏನನ್ನೂ ಮಾತಾಡ್ಲಿಲ್ಲ. ಮನಸ್ಸು ಇನ್ನೂ ಮಲೆಬೆನ್ನೂರಿನ ಹುಲ್ಲು ಛಾವಣಿಯ ಹೋಟೆಲ್ನಲ್ಲೇ ಗಿರುಕಿ ಹೊಡಿತಾ ಇತ್ತು. ಒಬ್ಬನೇ ಕುಳಿತಿದ್ದ ದೇಬುವಿನ ಎದುರು ಕ್ಷಣದ ಮಟ್ಟಿಗೆ ತಾನು ತಪ್ಪಿತಸ್ಥನಂತೆ ನಿಂತಿರ್ಲಿಲ್ವೇ? ಮುಖದಲ್ಲಿ ಚಿಕ್ಕದೊಂದು ಆಶ್ಚರ್ಯವಿತ್ತಾದರೂ ಈಗಷ್ಟೇ ನಿಮ್ಮನ್ನು ನೆನೆಸ್ಕೋತಾ ಇದ್ದೆ. ನಿಮಗೆ ನೂರು ವರ್ಷ ಆಯಸ್ಸು. ಕುತ್ಕೋ ಬನ್ನಿ, ಟೀ ಕುಡಿಯೋಣ. ಒಬ್ನೇ ಡ್ರೈವ್ ಮಾಡಿ ನನಗೂ ಬೋರ್ ಆಗಿ ಹೋಗಿತ್ತು. ಹರಟೆ ಹೊಡಿದಿದ್ರೆ ಹತ್ತೇ ದಿನದಲ್ಲಿ ಸತ್ತೋಗ್ತೀಯ ನೀನು ಅಂತ ಗೆಳೆಯರು ಛೇಡಿಸ್ತಾ ಇರ್ತಾರೆ. ಶಿವಮೊಗ್ಗಕ್ಕೆ ನನ್ನ ಕಾಲೇಜಿನ ಹುಡುಗಿಯೊಬ್ಬಳನ್ನ ನಿನ್ನೆ ಕರ್ಕೊಂಡು ಹೋಗಿದ್ದೆ. ಅಲ್ಲೇ ಜ್ಯುವೆಲ್ ರಾಕ್ ಹೋಟೆಲಲ್ಲಿ ಉಳ್ಕೊಂಡಿದ್ದೆ. ಬೆಳಗ್ಗೆ ಎದ್ದು ಅವಳು ಬೆಂಗಳೂರಿಗೆ ಹೊರಟ್ಲು, ನಾನು ಇತ್ಲಾಗ್ ಹೊರಟು ಬಂದೆ. ಅಂದ್ಹಾಗೆ ನಿನ್ನೆ ಪ್ರಾರ್ಥನಾ ಕೂಡ ಶಿವಮೊಗ್ಗಕ್ಕೆ ಬಂದಿರ್ಬೇಕಲ್ಲ, ಹೋಗ್ಬೇಕು ಅಂತಿದ್ಲು. ಚೆನ್ನಾಗಿದ್ದೀರಾ? ನಿಮ್ ವ್ಯಾಪಾರ ಹೇಗಿದೆ? ನೀವು ಸ್ವೀಟ್ಸ್ ಮರ್ಚೆಂಟ್ ಇರಬೇಕು ಅಲ್ವಾ ಎಂದು ಸರಾಗವಾಗಿ ಮಾತುಗಿಳಿದಿದ್ದ ದೊಡ್ಡ ಕಲಾಕಾರ. ಒಂದೇ ಮಾತಿನಲ್ಲಿ ಎಲ್ಲವನ್ನೂ ವಿಶದಪಡಿಸಿದ್ದ. ತಾನು ಶಿವಮೊಗ್ಗಗೆ ಬಂದದ್ದು ನಿಜ, ಜ್ಯುವೆಲ್ ರಾಕ್ ಹೋಟೆಲ್ನಲ್ಲಿ ತಂಗಿದ್ದೂ ನಿಜ. ಪ್ರಾರ್ಥನಾ ಫೋನ್ ಮಾಡಿದ್ದು ತನಗಲ್ಲ, ತನ್ನ ಜೊತೆಯಲ್ಲಿ ಬಂದ ಗೆಳತಿಗೆ. ತಾನು ಪ್ರಾರ್ಥನಾಳನ್ನ ಶಿವಮೊಗ್ಗದಿಂದ ಕಾರ್ನಲ್ಲಿ ಕರೆತರಲಿಲ್ಲ, ಒಬ್ಬನೇ ಡ್ರೈವ್ ಮಾಡ್ಕೊಂಡು ಬಂದೆ. ಇಷ್ಟಾಗಿ ತನಗೆ ಶಿವಮೊಗ್ಗಕ್ಕೆ ಪ್ರಾರ್ಥನಾ ಬಂದಿದ್ದಾಳೆ ಎಂಬ ಸುದ್ದಿ ಗೊತ್ತಿತ್ತು. ಎಂಬಲ್ಲಿಯ ತನಕ ಒಂದೇ ಉಸಿರಿನಲ್ಲಿ ಹಿಮವಂತನ ಅನುಮಾನಗಳನ್ನೆಲ್ಲ ಬಗೆಹರಿಸಿ ಬಿಡುವವನಂತೆ ಮಾತನಾಡಿದ್ದ ದೇಬು. ಇಷ್ಟೆಲ್ಲ ವಿವರಣೆ ನೀಡುವ ಜರೂರತ್ತು ಇತ್ತ? ಪ್ರಶ್ನಿಸಿಕೊಂಡ ಹಿಮವಂತನಿಗೆ ಉತ್ತರ ಸಿಗಲಿಲ್ಲ. ಇನ್ನೇನು ಕೈಗೆ ಸಿಕ್ಕ ಅನ್ನುವಷ್ಟರಲ್ಲಿ ಜೇಬುಗಳನ್ನೊಬ್ಬ ತಪ್ಪಿಸಿಕೊಂಡು ಬಿಟ್ಟಂತಾಗಿತ್ತು. ಮಲೆಬೆನ್ನೂರಿನಲ್ಲಿ ತನಗೊಂದು ತುರ್ತಿನ ಕೆಲಸವಿದ್ದುದರಿಂದ ಬೈಕು ಹತ್ತಿ ಬರಬೇಕಾಯ್ತು ಎಂಬ ವಿವರಣೆ ಕೊಟ್ಟು ಹುಲ್ಲು ಚಾವಣಿಯ ಹೋಟೆಲ್ನಿಂದ ಈಚೆಗೆ ಬಂದುಬಿಟ್ಟನಾದರೂ ಅದೇಕೋ ದಾವಣಗೆರೆಗೆ ಹೋಗದೆ ವಾಪಸ್ಸು ಶಿವಮೊಗ್ಗಕ್ಕೆ ಹಿಂತಿರುಗಬೇಕು ಅಂತ ಅನ್ನಿಸ್ಲಿಲ್ಲ. ದಾವಣಗೆರೆಯಲ್ಲಿ ತಾನು ಅತ್ಯಂತ ಮುಖ್ಯವಾಗಿ ನೋಡಬೇಕಾದವರು ಇಬ್ಬರಿದ್ದಾರೆ. ಒಬ್ಬಳು ಊರ್ಮಿಳ, ಮತ್ತೊಬ್ಬಳು ಕಾವೇರಿ. ಊರ್ಮಿಳೆಯನ್ನ ನೋಡಿದ್ದಾಗಿದೆ, ಎದುರಿಗೆ ಕುಳಿತಿದ್ದಾಳೆ. ದಾರಿಯಲ್ಲಿ ದೇಬು ಸಿಕ್ಕಿದ್ದನೆಂಬ ವಿಚಾರ ಹೇಳೋದೋ ಬಿಡೋದೋ ನಿರ್ಧರಿಸಲಾಗದೆ ತಡವರಿಸ್ತಾ ಇದ್ದ. ಪ್ರಾರ್ಥನಾಳ ವರ್ತನೆಯಲ್ಲಿ ಏನಾದರೂ ಬದಲಾವಣೆಗಳು ಆಗಿವೆಯೇ ಎಂದು ಕೇಳ ಹೊರಟವನು ಕೇಳಲಾಗದೆ ಸುಮ್ಮನಾದ. ಊಟ ಮುಗಿದ ಕೊಂಚ ಹೊತ್ತಿನ ತನಕ ಅವರಿಬ್ಬರ ನಡುವೆ ಮೌನವೊಂದು ಹರಡ್ಕೊಂಡೇ ಇತ್ತು. ಕಡೆಗೆ ಏನೋ ತೋಚಿಕೊಂಡವನಂತೆ, ಏನ್ ಮಾಡಿದ್ರಿ ದೇವ್ ಬಾಬುವಿನ ವಿಷಯಕ್ಕೆ ಸಂಬಂಧಿಸಿದಂತೆ ಎಂದು ಅಸಲು ಸಂಗತಿಯ ಪ್ರಸ್ತಾಪಕ್ಕೆ ಬಂದೇ ಬಿಟ್ಟ. ಓಹ್, ನೀವಿನ್ನೂ ನೆನ್ಪಿಟ್ಕೊಂಡೇ ಇದ್ದೀರಲ್ಲ, thanks for the concern. ನಾನು ಶಿವಮೊಗ್ಗದಿಂದ ವಾಪಸ್ ಹೊರಡುವಾಗಲೇ ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ದೆ. ದೇಬ್ಗೆ ಮೈತುಂಬ ಹೆಂಗಸರು, ಪ್ರೀತಿಯ ಕಡೆಗಿನ ಶ್ರದ್ಧೆಯ ವಿಷಯದಲ್ಲಿ ಶುದ್ಧ ಸಿಲ್ಲಿ ಫೆಲೋ, ನಂಬಿಕೆಗೆ ಅರ್ಹ ಅನ್ನಿಸೋ ಮನುಷ್ಯ ಅಲ್ಲ. ದೇಬುವನ್ನ ನೋಡಿದ ಪ್ರತಿ ಹೆಂಗಸು ಅವನ ಕಡೆಗೆ ಕ್ಷಣ ಮಾತ್ರಕ್ಕಾದರೂ ಅಟ್ರಾಕ್ಟ್ ಆಗ್ತಾಳೆ. ಆದರೆ ಅವನನ್ನ ಶಾಶ್ವತವಾಗಿ ಪ್ರೀತಿಸೋಕ್ಕೆ ಯಾರಿಗೂ ಸಾಧ್ಯ ಇಲ್ಲ. He's not worth. ಸುತ್ತ ಹೆಂಗಸರನ್ನ ನಿಲ್ಲಿಸ್ಕೊಳ್ಳೋ ಮನುಷ್ಯ ಯಾರನ್ನೂ ಪ್ರೀತಿಸಲಾರ. ಅವನನ್ನ ನಾನು ಅವತ್ತೇ ಮರ್ತುಬಿಟ್ಟೆ. ನಿಮ್ಮ ಮಾತು, ನಿಮ್ಮ ವ್ಯಕ್ತಿತ್ವ ನನ್ನನ್ನು ತುಂಬ ಬದಲಾಯಿಸ್ಬಿಟ್ಟಿದ್ದಾವೆ. ನಾನೀಗ ಬೆಳಗಾಗೆದ್ದು ಪ್ರಾರ್ಥನೆಗಿಂತ ಸ್ಫುಟವಾಗಿ ಶ್ಲೋಕ ಹೇಳ್ಕೋತೀನಿ. ಯಾಕೊಂದೇಂದು ತುಷಾರಹಾರ ಧವಳ ಇದ್ದಕ್ಕಿದ್ದಂತೆ ಊರ್ಮಿಳ ಭಾವುಕಳಾಗಿ ಮಾತನಾಡ್ತಾ ಇದ್ಲು. ಅಲ್ಲ, ದೇಬುವಿನ ಸುತ್ತ ನಿಂತ ಹೆಂಗಸರಲ್ಲಿ ನನ್ನ ಪ್ರಾರ್ಥನಾ ಕೂಡ ಇದ್ದಾಳ ಎಂದು ಬಾಯಿ ಬಿಟ್ಟು ಕೇಳ ಹೊರಟವನು ಗಂಟಲಲ್ಲೇ ಆ ಮಾತು ಕೊಂದು ಹಾಕದ. ಹಿಮವಂತನಂತ ಹಿಮವಂತ ತನ್ನ ಹುಡುಗಿಯನ್ನ, ಅದರಲ್ಲೂ ಪ್ರಾರ್ಥನಾಳಂತವಳನ್ನ ಅನುಮಾನಿಸ್ತಾ ಇದ್ದಾನೆ ಅಂತಂದ್ರೆ ಊರ್ಮಿಳ ಏನಂದುಕೊಂಡಾಳು? ಅವಳ ಕಣ್ಣಲ್ಲಿ ತನ್ನ ವ್ಯಕ್ತಿತ್ವ ಏನಾಗಿ ಹೋಗುತ್ತೆ? ಇನ್ನೊಮ್ಮೆ ತನ್ನನ್ನ ಅದೇ ಗೌರವದೊಂದಿಗೆ ನೋಡ್ತಾಳ? ಛೆ, ಪ್ರಾರ್ಥನಾಳ ಬಗ್ಗೆ ಹಾಗೆಲ್ಲ ಕೇಳಬಾರ್ದು ಅಂತ ಅಂದ್ಕೊಂಡವನೇ ಊಟದ ಟೇಬಲ್ ಬಿಟ್ಟು ಎದ್ದುಬಿಟ್ಟ. ಬಹುಶಃ ಹಿಮವಂತ ಬದುಕಿನ ಮೊಟ್ಟ ಮೊದಲ ತಪ್ಪನ್ನು ಮಾಡಿದ್ದ. ನಾನು ದಾವಣಗೆರೆಗೆ ಬಂದಿರೋ ಸುದ್ದಿ ಅವಳಿಗೆ ಹೇಳ್ಬೇಡಿ. ಯಾಕೆ ಬಂದಿದ್ದೆ ಅನ್ನೋದನ್ನ ನಿಮಗೆ ಮುಂದೆ ಯಾವತ್ತಾದರೂ ಹೇಳ್ತೀನಿ, ಸಂದರ್ಭ ಬಂದಾಗ. ಬನ್ನಿ, ಹಾಸ್ಟೆಲ್ ತನಕ ಬಿಡ್ತೀನಿ ನಿಮ್ಮನ್ನ ಅಂದು ಅವತ್ತಿನ ಮಟ್ಟಿಗೆ ಮಾತು ಮುಗಿಸಿದ್ದ. ಅದಾದ ಹದಿನೈದು ನಿಮಿಷಗಳ ನಂತರ ಅವನ ಬೈಕು ಕಾವೇರಮ್ಮನ ಮನೆಯ ಮುಂದೆ ನಿಂತಿತ್ತು ಮತ್ತು ಕಾವೇರಮ್ಮನ ಬಾಯಿಂದ ಅನಿರೀಕ್ಷಿತ ಸತ್ಯವೊಂದು ಹೊರಬಿದ್ದಿತ್ತು. ಆ ಅನಿರೀಕ್ಷಿತ ಸತ್ಯ ಏನಿರಬಹುದು?